Maharashrta ದ ಪಶ್ಚಿಮ ಘಟ್ಟ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಘಟಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥದ್ದು. ಅದರ ಜೊತೆಗೆ ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಒಂದು Hidakal ಜಲಾಶಯಕ್ಕೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಈಗ ನೀರು ಬಂದಿರುವಂಥದ್ದು. ನಾನೀಗ Hidakal ಜಲಾಶಯದ ಮೇಲ್ಭಾಗದಲ್ಲಿ ಇದ್ದೇನೆ. ಸದ್ಯ ಈಗ Hidakal ಜಲಾಶಯಕ್ಕೆ ಒಟ್ಟು ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ ನೀರು ಒಳಹರಿವಿರುವಂಥದ್ದು, ನೂರ ಹದಿನೆಂಟು ಕ್ಯೂಸೆಕ್ ನೀರು ಹೊರಹರಿವಿರುವಂಥದ್ದು. ಈ ಐವತ್ತೊಂದು ಟಿ ಎಂ ಸಿ ಸಾಮರ್ಥ್ಯದ ಈ ಒಂದು ಜಲಾಶಯಕ್ಕೆ ಈಗಾಗಲೇ ಹತ್ತೊಂಬತ್ತು ಟಿ ಎಂ ಸಿ ನೀರು ಸಂಗ್ರಹ ಆಗಿರುವಂಥದ್ದು. ಕಳೆದ ಒಂದೇ ವಾರದಲ್ಲಿ ಸುಮಾರು ಐದು ಟಿ ಎಂ ಸಿ ನೀರು ಇಲ್ಲಿ ಜಮಾವಣೆ ಆಗಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. Hidakal ಜಲಾಶಯ ಏನಿದೆ Belagavi ಮತ್ತು ಬಾಗಲಕೋಟೆ ಸೇರಿದಂತೆ ಹಲವು ಭಾಗದ ಜೀವನಾಡಿ ನದಿ ಅಂತಲೂ ಕೂಡ ಇದನ್ನ ಕರೀತಾರೆ. ಸದ್ಯ ಈಗ ಈ ಒಂದು ಜಲಾಶಯದ ಗರಿಷ್ಠ ಮಟ್ಟ ನೋಡೋದಾದ್ರೆ ಎರಡು ಸಾವಿರದ ಒಂದು ನೂರ ಎಪ್ಪತ್ತೈದು ಇತ್ತು. ಇಂದಿನ ಮಟ್ಟವನ್ನ ನೋಡೋದಾದ್ರೆ ಎರಡು ಸಾವಿರದ ಒಂದು ನೂರ ಇಪ್ಪತ್ತ್ಮೂರು ಅಡಿಗಳಷ್ಟಿರುವಂಥದ್ದು. ಸದ್ಯ ಈಗ ಪಶ್ಚಿಮ ಘಟ್ಟ ಭಾಗದಲ್ಲಿ ಇನ್ನೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇರುವಂಥ ಕಾರಣಕ್ಕಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ನದಿಗೆ ನೀರು ಹರಿದು ಬರ್ತಾ ಇರುವಂಥದ್ದು. ಘಟಪ್ರಭಾ ನದಿಗೆ ಇದೇ ಒಂದು ಏನು Hidakal ಜಲಾಶಯ ನಿರ್ಮಾಣ ಮಾಡಿರುವಂಥದ್ದು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಈ ಒಂದು ಜಲಾಶಯ ನಿರ್ಮಾಣಗೊಂಡಿರುವಂಥದ್ದು. ಈ ಸಾಕಷ್ಟು Belagavi ಸೇರಿದಂತೆ ಹಲವು ಪ್ರದೇಶಗಳಿಗೂ ಕೂಡ ಇದನ್ನ ಕುಡಿಯೋ ನೀರಿಗಾಗಿ ಬಳಕೆ ಮಾಡ್ತಾರೆ. ಆದರೆ ಭೀಕರ ಬರದ ನಡುವೆ ಈ ಒಂದು ಜಲಾಶಯ ಖಾಲಿ ಆಗುವ ಹಂತಕ್ಕೆ ಬಂದು ತಲುಪಿತ್ತು. ಏನು ಈಗ ಸದ್ಯ ಸುರಿತಾ ಇರುವಂತಹ ಮಳೆಯಿಂದಾಗ ಮತ್ತೆ ಜಲಾಶಯಕ್ಕೂ ಕೂಡ ಜೀವಕಳೆ ಬಂದಿರುವಂಥದ್ದು. ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರ್ತಾ ಇರುವಂಥ ಕಾರಣಕ್ಕಾಗಿ ಇದೇ ರೀತಿ ನೀರು ಬಂದಿದ್ದಾಗಿದ್ರೆ ಕೆಲವೇ ದಿನಗಳಲ್ಲಿ ಜಲಾಶಯ ಕೂಡ ಭರ್ತಿ ಆಗಲಿದೆ ಅನ್ನುವಂಥದ್ದು. ಒಟ್ಟು ಅಯ್ಯೋ ಐವತ್ತೊಂದು ಟಿ ಎಂ ಸಿ ಸಾಮರ್ಥ್ಯದ ಈ ಒಂದು ಜಲಾಶಯಕ್ಕೆ ಈಗ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರ್ತಾ ಇರುವಂಥ ಕಾರಣಕ್ಕಾಗಿ ಎರಡು ಜಿಲ್ಲೆಯ ಜನರಲ್ಲೂ ಕೂಡ ಒಂದು ಹಂತದಲ್ಲಿ ಖುಷಿ ಕಂಡು ಬರ್ತಾ ಇದೆ. ಅದರ ಜೊತೆಗೆ ಘಟಪ್ರಭಾ ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರ್ತಾ ಇರುವಂಥದ್ದು ರೈತರ ಮೊಗದಲ್ಲೂ ಕೂಡ ಸಂತೋಷವನ್ನ ಉಂಟು ಮಾಡ್ತಾ ಇರುವಂಥದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, Belagavi.